ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಸಾಬುದಾನ ಕುರುಡೆ ರೆಸಿಪಿ ಮಾಡೋದು ಹೇಳ್ಕೊಡ್ತೇನೆ. ಬನ್ನಿ ಶುರು ಮಾಡೋಣ. ನೋಡಿ, ನಾನು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಕಪ್ ನಾನು ಸಾಬುದಾನ ಹಾಕ್ಕೊಂಡಿದ್ದೀನಿ. ನೋಡಿ, ನೀರು ಎಷ್ಟು ಹಾಕೋಬೇಕಂದ್ರೆ ಸಾಬುದಾನ ಪೂರ್ತಿಯಾಗಿ ಮುಣುಗಬೇಕು. ಅದರ ಮ್ಯಾಗೆ ಸಾಬುದಾನ ಮ್ಯಾಗೆ 1 ಇಂಚದಷ್ಟು ನೀರು ಹಾಕೋಬೇಕು. ನೋಡಿ, ಈ ರೀತಿ ಕೈ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿ, ಎಕ್ಸ್ಟ್ರಾ ನೀರು ಇರುತ್ತೆ ಅಲ್ಲ, ಅದನ್ನು ಚೆಲ್ಲಕ್ಕೆ ಹೋಗಬೇಡಿ. ನಾನು ಓವರ್ ನೈಟ್ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೆಂದಿದೆ. ನೋಡಿ, ಕೈಲೇ ಈ ರೀತಿ ಮಾಡಿಕೊಂಡ್ರೆ ಸಾಫ್ಟಾಗಿ ಬರಬೇಕು. ನಾನು ಇದನ್ನ ಸೈಡ್ ಇಟ್ಕೊತೀನಿ. ನೋಡಿ, ನಾನು ಇಲ್ಲಿ ಗ್ಯಾಸ್ ಮ್ಯಾಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಎಷ್ಟು ಸಾಬುದಾನ ಇರುತ್ತೆ ಅಲ್ಲ ಅಷ್ಟು ನೀರು ಹಾಕೋಬೇಕು. ನೋಡಿ, ನೀರು ಹಾಕ್ಕೊಂಡಿದ್ದೀನಿ, ಕಾಯಲಾಕ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ 4 ಆಲೂಗಡ್ಡೆ ಬಾಯ್ಲ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ತುರಿದು ಹಾಕೋಬೇಕು. ನೀವು ತುರಿಲಿಲ್ಲ ಅಂದರೆ ಗಂಟು ಗಂಟು ಆಗುತ್ತೆ, ಅದಕ್ಕೆ ತುರಿದು ಹಾಕೋಬೇಕು. ನೋಡಿ, ನಾನು ಎಲ್ಲ ತುರಿದು ಇಟ್ಕೊಂಡಿದ್ದೀನಿ. ನಾನು ಇದನ್ನು ಸೈಡ್ ಇಟ್ಕೊತೀನಿ. ನೋಡಿ, ನೀರು ಬಾಯ್ಲ್ ಆಗಿದೆ. 1-2 ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ನೀವು ಸ್ವಲ್ಪ ಕಮ್ಮಿ ಹಾಕೊಳ್ಳಿ, ಮತ್ತೆ ಬೇಕಂದರೆ ಟೇಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಕಮ್ಮಿ ಇದ್ದರೆ ಮತ್ತೊಮ್ಮೆ ಹಾಕೊಳ್ಳಿ. ನೋಡಿ, ನಾನು ಸಾಬುದಾನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಲರ್ ಬಂದ ಬಳಕೆ ನಾವು ಆಲೂಗಡ್ಡೆ ತುರಿದು ಇಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕೊಳ್ಳೋಣ. ನೋಡಿ, ಆಲೂಗಡ್ಡೆ ತುರಿದು ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ 3 ಚಮಚದಷ್ಟು. ನೀವು ಖಾರ ಎಷ್ಟು ತಿಂತೀರಲ್ಲ ಅಷ್ಟು ಹಾಕ್ಕೊಳ್ಳಿ. ನೀವು ಹಸಿಮೆಣಸಿನ್ಕಾಯಿ ಕುಟ್ಕೊಂಡು ಯೂಸ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾನು ಪೈಪಿಂಗ್ ಬ್ಯಾಗ್ ತಗೊಂಡಿದ್ದೀನಿ. ನೋಡಿ, ಗ್ಲಾಸ್ ಒಳಗೆ ಇಟ್ಕೊಂಡು ನಾನು ಇದನ್ನು ಈ ಸಾಬುದಾನ ಬ್ಯಾಟರ್ ಇದೆಯಲ್ಲ ಇದನ್ನು ಹಾಕ್ಕೊತೀನಿ.
ನೋಡಿ, ಈ ರೀತಿ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಾನು ಪ್ಲಾಸ್ಟಿಕ್ ಪನ್ನಿ ಹಚ್ಕೊಂಡಿದ್ದೀನಿ ತಳಗೆ. ನೋಡಿ, ಈ ರೀತಿ ಗುಂಡಕ್ಕಾಗಿ ಹಾಕೋಬೇಕು. ನೋಡಿ, ನಿಮ್ಮಲ್ಲಿ ಪೈಪಿನ ಬ್ಯಾಗ್ ಇಲ್ಲಾಂದರೆ ನೀವು ಹಾಲು ಕೊಂಡು ತರ್ತೀರಲ್ಲ, ಪ್ಲಾಸ್ಟಿಕ್ ಪನ್ನಿ ಇರುತ್ತಲ್ಲ, ಅದರ ಒಳಗೂ ಹಾಕೋಬಹುದು. ನೋಡಿ, ನಿಮ್ಗೆ ಯಾವ ಸೇಪ್ ಬೇಕು ಆ ಸೇಪ್ ಮಾಡ್ಕೋಬಹುದು. ನೋಡಿ, ನಾನು ಎಲ್ಲ ಮಾಡ್ಕೊಂಡಿದ್ದೀನಿ. ನಾನು ಎರಡು ಥರ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇನ್ ಮಾಡ್ಕೊಂಡಿದ್ದೀನಿ, ಒಂದು ಖಾರ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವುದು ಬೇಕೋ ಅದು ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಫ್ರೈ ಮಾಡಿ ತೋರಿಸ್ಕೊಡ್ತೀನಿ. ನೋಡಿ, ಎಣ್ಣೆ ಕಾಯ್ದಿದೆ. ನಾನು ಇದನ್ನು ಕುರುಡೇ ಬಿಟ್ಕೊಳ್ಳೋಣ. ನೋಡಿ, ಕ್ರಿಸ್ಪಿ ಕುರುಡೇ ರೆಡಿ ಆಗಿದೆ. ನಮ್ಮ ಸೈಡ ಕುರುಡೇ ಅಂತ ಕರೀತಾರೆ, ನಿಮ್ಮ ಸೈಡ ಏನಂತ ಕರೀತಾರೆ ನೀವು ಕಮೆಂಟ್ ಮಾಡಿ ಹೇಳಿ. ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.